ನಿಮ್ಮ ಮನೆಣ್ಣ ಏನು ಹೇಳಿದ್ರ? 75,000. ಆ ಕರುಗಳು ಅವು ನಿಮ್ಮವಲ್ವಾ? 75,000 ಹೇಳ್ತಾರೆ ನೋಡಿ ಹೋರಿಗಳು. ಯಾವೂರಣ್ಣ?
ಚುಂಚನಗಿರಿ.
ಚುಂಚನಗಿರಿ. ಅವು ನಿಮ್ಮವ? ಏನು ಹೇಳಿದ್ರ?
75.
75,000. ಹೋರಿಗಳ?
ಹಾಂ, ಹೋರಿಗಳು.
ಯಾವೂರು?
ಚೆನ್ನಾಪುರ.
ಚೆನ್ನಾಪುರ. ಹಾಂ ಹಾಂ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? 40. ಇವು ನಿಮ್ಮವ ಅಲ್ಲ? ನೋಡಿ, ಈ ಬಾರಿ ಕರುಗಳು ಜಾಸ್ತಿ ಬಂದಿದ್ದಾವೆ ನೋಡಿ. ಸಾಕೋ ಕರುಗಳು, ಪ್ಯೂರ್ hallikar ಥರ ತಳಿ, ಒಳ್ಳೆ ಕರುಗಳು ಬಂದಿದ್ದಾವೆ. ಅಣ್ಣ ನಿಮ್ಮವ ಅಣ್ಣ ಅಲ್ವಾ?
ಇಲ್ಲಣ್ಣ, ನಮ್ಮಲ್ಲ. ನಿನ್ನ ಹೇಳಣ್ಣ, ನೀನು ಎಷ್ಟು ಹೋಯ್ತವೆ?
ಇವು ನಿಮ್ಮವ ಅಣ್ಣ?
ಹೋಯ್ತು, ಎಲ್ಲರಿಗೂ ಹೋಯ್ತದೆ.
ಇವೇನು ಹೇಳಿದ್ರ? 63,000. ಹಾಂ, ಮದುವೆದಾಗಿರವ ಇವು 63,000. ಇದು ಒಂಟಿನಾ? ಅದಕ್ಕೆ 33,000. ಇವು 63,000. ಇದು 28,000. ಆ ಕಡೆದು ನಿಮ್ದಲ್ವಾ? ಯಾವ ಊರು ನಿಮ್ಮದು? ಹಾಂ, ಮಲ್ಲಿನ ಕೆರೆಗೋಡು.
ಮರ್ಲಿಂಗನ ದೊಡ್ಡಿ ಕೆರಗೋಡು.
ಹಾಂ,
ವ್ಯಾಪಾರ ಮುಗಿಸ್ತೇನೆ, ಒಂದು 15 ದಿವಸ ಹೇಳಿ ಅಣ್ಣ.
ಅಣ್ಣ ಅದಕ್ಕೇನು ಹೇಳಿದ್ಯಾ ಕರಿಗೆ?
ಅದಕ್ಕೆ 38 ಹೇಳ್ತಾರಣ್ಣ.
38?
ಹಾಂ.
ವರಿಕರನ ಕಟ್ಸು.
ಕಟ್ಸು.
ಯಾವೂರು?
ಮಂಡ್ಯ.
ಮಂಡ್ಯ. ಇವು ನಿಮ್ಮವ ಅಲ್ವಾ? ಇವು ನಿಮ್ಮವ? ಯಾಕೆ ಯಾವು ಅವ ಸಣ್ಣವ? ಅವಕ್ಕೇನು ಹೇಳಿದ್ರ?
50,000 ಹೇಳ್ತಾ ಇದ್ದೀವಿ.
50,000 ಹೇಳ್ತಾ ಇದ್ರ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅವು ಕರುಗಳು 50,000 ಹೇಳ್ತಾವ್ರೆ. ಇವು ನಿಮ್ಮವ ಅಲ್ಲ? ನಿಮ್ಮವ? ಯಜಮಾನ್ ನಿಮ್ಮವ ಅಲ್ವಾ? ಯಜಮಾನ್ ನಿಮ್ಮವ? ಏನು ಹೇಳ್ತಿದ್ರ? 85,000. ವರಿಗಳ ಕಟ್ಸ್ಗಳು 85,000 ಹೇಳ್ತಾವ್ರೆ ನೋಡಿ ಕಟ್ಸ್ಗಳು. ಯಾವೂರು?
ಗಿರಿಸವೆ.
ಕಿರ್ಸಾವೆ. ನಿಮ್ಮ ಹೆಸರು?
ರವಿ ಅಂತ.
ರವಿಕುಮಾರ್, ಕಿರ್ಸಾವೆ. ಇದು ನಿಮ್ದೇನಾ?
ಇಲ್ಲ ಅಣ್ಣ, ನಮ್ದಲ್ಲ.
ಅಣ್ಣ ಕರುಗಳಿಗೆ ಏನು ಹೇಳಿದ್ಯಾ?
ಅವ್ರು ಅಲ್ಲಿ ಅವ್ರ
ಇವ್ರು ಕೇಳು, ಇವ್ರು ಏನು ಹೇಳ್ತಾರೆ.
ಹೇಳು.
92 ಎಷ್ಟು ಅಂತ ವಿಡಿಯೋ ಆಗ ಹೇಳೋದು ಸಹ ವಾರ ವಾರ ಆಗ್ತಾ ಇರ್ತೀರ.
ಇರ್ಲಿ ಇರ್ಲಿ, ಹಾಕ್ಲಿ.
ಫೋನ್ ಟಾರ್ಚರ್ ತಡಿಯಕ್ಕಾಗಲ್ಲ,
ಇರಲಿ.
ಅವ್ರ ಡ್ಯೂಟಿ ಅದು.
ಬರೋಕಿಲ್ಲ ಇಲ್ಲಿಗೆ. ಸುಮ್ನೆ ಟಾರ್ಚರ್, ಸುಮ್ನೆ ಫೋನ್ ಮಾಡಿದ್ರೆ ಬರೋಲ್ಲ ಯಾರು.
ಅಲ್ಲ, ಅವ್ರ ಡ್ಯೂಟಿ ಅದು.
ಹಾಂ
ಹೊರಗಡೆಯಿಂದ ಗಿರಾಕಿನಾರ ಬರಂಗ್ ಮಾಡ್ಬೇಕು.
ಹಾಂ, ಗಿರಾಕಿನ ಬರ್ತದಲ್ಲ
ಹ್ಞೂ
ಪಬ್ಲಿಸಿಟಿ ಆದರೆ.
92,000ನಾ?
ಯಾವ್ದಣ್ಣ ಇಂಡಿಯಾನಾ?
ಹಾಂ,
ಯಾವ್ದು hallikar ಯಾವ್ದು?
karunada creation.
ಅಣ್ಣ ನಿನ್ಗೆ ವ್ಯಾಪಾರ 96 98 ಹೇಳ್ತೀರ, ನಿನ್
ಏನು ಹೇಳಿದ್ರ?
ಏನಂತ ಕರಿಗಿದ್ಕೆ?
ಮಗ 92 ಕೊಡು ಒಂದೇ ಅಣ್ಣ. ವ್ಯಾಪಾರ ಮಾಡಿ ಹೊಡ್ಕೊಡೋತೀನಿ ಇದ್ರ ಮತ್ತೆ.
ಹೇಳ್ತಾರಣ್ಣ 27 ಹೇಳ್ತಾರ.
27.
ಅಣ್ಣ ಚೂರು ಬೂದಾರ ಕಳ್ಸ್ತದೆ ಮತ್ತೆ ಹಿಂಗ್ ಹೊಡ್ಕೊಡತೀನಿ ನೀನು. ಕಡೆ ಹಿಂಗ್ ಬಾಲ್ದಾಗ ಹೊಡ್ಕೊಡೋದು ಕೊಡ್ತೇ ಕೊಡ್ಲಾ ಮಗ ದುಡ್ಡು ಆಮೇಲೆ ಕೊಡ್ತೀನಿ.
ನಿಮ್ಮ ಅಣ್ಣ ಏನು ಹೇಳ್ತಿದ್ರ?
ಅದು 1.20 ಹೇಳ್ತಾ ಇದೀನಿ.
1,20,000. ಇದು ಎಷ್ಟೊಂದು ಹೇಳ್ತಿರಲ್ಲ?
ಏ 72.5 ಹೇಳ್ತಾ ಇದೀನಿ ಕಣ್ರಿ.
72.5. ಕಟ್ಸೋವರಿಗಳು ಕಟ್ಸ್ಗಳು ಯಾವೂರು?
ಇಲ್ಲ ಇಲ್ಲ, ಕಟ್ಸ್. ಇಲ್ಲ, ಬೀರಿಂಕೆರೆ.
ಹಾಂ, ಬೇರಿನ ಕೆರೆ.
ಬೀರಿಂಕೆರೆ ಇಲ್ಲೇ.
72 ಹೇಳ್ತಾ ಇದ್ರೆ ನೋಡಿ ಕಟ್ಸ್ಗಳು.
ನಿಮ್ಮವ ಅಲ್ವಾ?
ಇಷ್ಟ.
ನಿಮ್ಮವ ಇವೋ
ಅವರು ಇವು ನಮ್ಮವು.
ನಿಮ್ಮವಣ್ಣ ಏನು ಹೇಳಿದ್ರ?
85 ಹೇಳ್ತಾ ಇದ್ದೀನಿ.
85,000. ಎಷ್ಟೊಂದು ದುಬಾರಿ ಹೇಳ್ತಾರೆ. ಇವೋ ನಿಮ್ಮವ? ಇವಕ್ಕೆ
ನೋಡ್ರಿ, ನಮ್ಮವಕ್ಕೆ 75,000 ಹೇಳ್ತಾ ಇದೀವಿ. 75.
75,000. ಹೋರಿಗಳ ಕಟ್ಸೋ ಕಟ್ಸ್ಗಳು ಯಾವೂರು?
ಕಟ್ಸು. ನಾವು ಚನ್ನಪಟ್ಟಣದವರು.
ಚನ್ನಪಟ್ಟಣ. ನಿಮ್ಮ ಹೆಸರು?
ಪ್ರಸನ್ನ ಅಂತ.
ಪ್ರಸನ್ನ. ನೋಡಿ, 75,000 ಹೇಳ್ತಾವ್ರೆ ಕಟ್ಸ್ಗಳು. ಏನು ಹೇಳಿದ್ರ?
1.50.
1,50,000. ಹೋರಿಗಳ ಇನ್ನೂ ಎಲ್ಲ ಹಚ್ಚಿಲ್ಲ.
ಇಲ್ಲ.
ಯಾವೂರು?
ಹೈ, ನಾವು ಇಲ್ಲಿ ರಮಾನಂದ ನಗರ.
ರಾಮಾನಂದ ನಗರ.
ನಗರ.
ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣರು. ಆರಂಭ ಮಾಡವ?
ಹ್ಞೂ, ಮಾಡ.
ನಿಮ್ಮವ?
ಹೋಣ.
ಏನು ಹೇಳಿದ್ರ?
ಇವು 85.
85,000.
ಹಾಂ, ಓರ್ಗಳು.
ಕಟ್ಸೋ ಅವರುಗಳು? ಅವರುಗಳು. ಇವು ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವು 75,000.
75,000. ಅವು ಅವರುಗಳ?
ಅವು ಓರಿಗಳು.
ಯಾವೂರು?
ಬಸ್ರಾಳು.
ಬಸ್ರಾಳು.
ಹಾಂ, ಚನ್ಕೇಶ್ವ ಅಂತ.
ನಿಮ್ಮ ಹೆಸರು? ಚೆನ್ನಕೇಶವ.
ಹ್ಞೂ ಹ್ಞೂ
ಬಸ್ರಾಳು. ಇವು ನಿಮ್ಮವ?
ಇಲ್ಲ, ಅವು ನಮ್ಮವೇ. ಇವು ಎರಡೇ ಜೊತೆ.
ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರ?
ಹೌದು, ವಾರ ವಾರ ಬರ್ತೀವಣ್ಣ.
karunada creation. ಇವು ನಿಮ್ಮವನ?
ಹಾಂ, ನಮ್ಮವಣ್ಣ ಕಟ್ಸಿವು.
ಏನು ಹೇಳಿದ್ರ?
ಇವು ಕೊಟ್ಟಿದ್ದೀವಣ್ಣ 55,000ಕ್ಕೆ.
ಕೊಟ್ಟಿದ್ರಾ? 55,000ಕ್ಕೆ ಆಗೋಗ್ಯಾವೆ.
ಹ್ಞೂ,
ಹಾಂ ಹಾಂ.
ಅವು 47,000 ಕೊಟ್ಟಿವಣ್ಣ.
ಇವು 47ಕ್ಕೆ ಕೊಟ್ಟಿದ್ರಾ?
ಹಾಂ,
ಹಾಂ ಹಾಂ. ಕರ ಇದು ನಿಮ್ದನಾ?
ಅವಿಲ್ಲ, ಇಲ್ಲ, ನಮ್ದಲ್ಲ ಅಣ್ಣ.
ನಿಮ್ದಲ್ಲ.
ನಿಮ್ಮವ
ಹಾಂ, ನಮ್ಮ 51 ಹೇಳ್ತಾ ಇದ್ದೀನಿ.
ಏನು ಹೇಳಿದ್ರ? 51,000. ಕಟ್ಸೋ ಅವರುಗಳು?
ಕಟ್ಸ್ಕೊಳ್ಳು.
ಕಟ್ಸ್ಗಳು. ಯಾವೂರು?
ಚನ್ನಪಟ್ಟಣ.
ಚನ್ನಪಟ್ಟಣ. ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್. ಏನೊಂದು ವರ್ಷದವ?
ಯಾವ ಅವನೊಂದು.
ಒಂದು ವರ್ಷ. ಅವು ನಿಮ್ಮವೇನಾ?
ಅವು ನನ್ನವೇ.
ಅವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು 28,000, ಒಂದು 18,000.
120ನಾ? 28, ಒಂದು 18.
18.
ಹಾಂ ಹಾಂ.
ಒಂದು 9 ತಿಂಗಳ ಕರ, ಒಂದು 6 ತಿಂಗಳ ಕರ.
ಒಂದು 6 ತಿಂಗಳ ಕರ, ಒಂದು 9 ತಿಂಗಳ ಕರ.
ದೊಡ್ಡಮಳವರು. ಏನು
ನಿಮ್ಮವ ಏನು ಹೇಳಿದ್ರ?
85.
85,000. ವರುಗಳ?
ಕಟ್ಸು.
ಕಟ್ಸ್ಗಳು. 85,000 ಹೇಳ್ತಾರೆ ನೋಡಿ ಕಟ್ಸ್ಗಳು. ಯಾವೂರು?
ದೇವಲಾಪುರ.
ದೇವಲಾಪುರ. ಅವು ನಿಮ್ಮವ? ಅಲ್ಲ, ಇದೊಂದೇ ಜೊತೆ.
ಯಾವ್ದಿದು?
ಯೂಟ್ಯೂಬ್ ಕರ್ನಾಟಕ ಕ್ರಿಯೇಷನ್.
ನಾನು ನೋಡ್ತಾ ಇರ್ತೀನಿ. ನಮ್ಮವಣ 85.
ನಿಮ್ಮವ? ಇವು ನಿಮ್ಮವ? ಏನು ಹೇಳಿದ್ರ?
85.
85,000. ಇವಕ್ಕೆ?
ಇವು 65.
65. ಕಟ್ಸೋ ವರಿಗಳು?
ಕಟ್ಸೋ.
ಕಟ್ಸೋ ಇವು ವರಿಗಳ? ಯಾವೂರು?
ಬಸ್ರಾಳು ಹೋಬ್ಳಿ, ಚಾಕ್ನಳ್ಳಿ.
ಚಾಕ್ನಳ್ಳಿ, ಬಸರಾಳು ಹೋಬಳಿ.
ಹಾಂ, 65 ಅಣ್ಣ.